Hi guys, welcome back to my YouTube channel. So ಇವತ್ತು ಟೆಂಪಲ್ ರನ್, ಹಾಗಾಗಿ ಈ ಥರ ರೆಡಿ ಆಗಿದ್ದೀನಿ ಕಾಸ್ಟ್ಯೂಮ್. ಸೊ ಈಗ ಸುಮ್ಮನೆ ಹಾಕಿದ್ದೀನಿ, ಇವಾಗ ಸ್ವಲ್ಪ ಚಳಿ ಅಂತ ಅಂದ್ಬಿಟ್ಟು. ಇಲ್ಲೇ ಒಂದು ಹಿಡಿಂಬ ಟೆಂಪಲ್ ಅಂತ ಇದೆ. ನಾವು ರೂಮ್ ಮಾಡಿದ್ರಿಂದ 1 ಕಿಲೋಮೀಟರ್ ಇದ್ದಿದ್ದು. ಸೊ ಆ ರೋಡ್ ಅಂತೂ ಕ್ರೇಜಿ ಆಗಿತ್ತು, ತೋರಿಸ್ತೀನಿ ಹೋಗ್ಬೇಕಾದ್ರೆ. ಸೊ ಆ ಹಿಡಿಂಬ ಟೆಂಪಲ್ನ ನೋಡಿ ಇನ್ನೊಂದು ಪ್ಲೇಸ್ ಇದೆ. ಸೊ 2-3 ಪ್ಲೇಸ್ ಇದೆ ಇವತ್ತು. ನಾವ್ ಎದ್ದು ರೆಡಿಯಾಗಿ ಬರೋಷ್ಟರಲ್ಲೇ 12 ಗಂಟೆ ಆಯ್ತು. ಸೊ ಹೆಂಗೂ ಪಕ್ಕ ಪಕ್ಕನೇ ಇರೋದಲ್ವ ಅಂದ್ಬಿಟ್ಟು ಸ್ವಲ್ಪ ಇವತ್ತು ಲೇಟಾಗಿ ಎದ್ದು ರೆಡಿಯಾಗಿ ಬಂದಿದೀವಿ. ಆ್ಯಂಡ್ ದೇವಸ್ಥಾನ ಹೇಗಿದೆ, ಇದು ಫೇಮಸ್ ದೇವಸ್ಥಾನ ಮನಾಲಿಯಲ್ಲಿ. ಸೊ ನೋಡೋಣ ಹೇಗಿದೆ ದೇವಸ್ಥಾನ ಅಂತ ಅಂದ್ಬಿಟ್ಟು, let's go. ಹಾಗೆ ನೋಡಿ ಗೈಸ್, ಯಾವ ಔಟ್ಫಿಟ್ಗೆ ಯಾವ ಚಪ್ಪಲಿ ಹಾಕಿದೀನಿ. ಇದೊಂದು ಚಪ್ಪಲಿ ಬಿಟ್ರೆ ಯಾವ್ದು ಇಲ್ಲ. ಆ್ಯಂಡ್ ಆಲ್ಸೋ ನಮ್ಮ ತಾರ್ನ ತೊಳ್ಸೋಣ ಅಂತ ಹೇಳ್ತಾ ಇದ್ವಿ ನಿಕ್ಕಿ. ನಾನಂದೆ ತಾರು ತಾರ್ ತರನೇ ಇರ್ಬೇಕು, ಹಿಂಗೆ ಇರ್ಲಿ ಸುಂದರಿ ಅಂತ ಅಂದೆ. ಕ್ಲೀನ್ ಮಾಡಿಸ್ಬಿಟ್ರೆ ಏನ್ ಪ್ರಯೋಜನ, ಅದು ಆಫ್ ರೋಡಿಂಗ್ ಎಲ್ಲ ಹೋಗಿರೋದು ಫೀಲೇ ಬರಲ್ಲ ನೋಡಿದಾಗ. ಸೊ ಇವಾಗ ನಾವ್ ನೆನ್ನೆ ಹೋಗಿದ್ವಿ ಅಲ್ವಾ ಶಿಂಕುಲಾ ಪಾಸ್ ಅಂತ ಒಂದು ಪ್ಲೇಸು, ಅದು ಇವತ್ತು ಏನ್ ಮಾಡಿದಾರೆ ನಿಕ್ಕಿ, Close ಮಾಡಿದಾರೆ, ಅಲ್ಲಿ ಅಲೋ ಮಾಡ್ತಾ ಇಲ್ಲ ಇವತ್ತು.
Close.
ಸೊ ಆ ತರ ಲಕ್ಕಿಲಿ ನಮಗ್ ನೆನ್ನೆ ಸಿಕ್ತು ಟೈಮ್, ಅಂದ್ರೆ ಹೋಗ್ಲಿಕ್ಕೆ ಪರ್ಮಿಷನ್. ಸೊ ಅದ್ರಲ್ಲೂ ಬನ್ನಿ ಹೋಗೋಣ. ಅದ್ರಲ್ಲೂ 1 ಗಂಟೆವರೆಗೂ ಬಿಡ್ತಾ ಇದ್ರು ಅಷ್ಟೇ. ನಂಬರ್ಸ್ಗಳನ್ನ ಕೊಟ್ಬಿಟ್ಟು ಆ ನಂಬರು ರಿಟರ್ನ್ ಬರುವಾಗ ಹೇಳ್ಬೇಕು ಅವರಿಗೆ, ಸೊ that ಅದು ಕನ್ಫರ್ಮೇಶನ್ ಅವ್ರಿಗೆ, ಓಕೆ ಮೇಲ್ಗಡೆ ಹೋಗಿರೋ ಕಾರ್ ಬಂತು ಕೆಳಗಡೆ ಅನ್ನೋದು. ಸೊ ಹೋಗೋಣ ಬನ್ನಿ.
Side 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 side.
ಎಲ್ಲೋ ಪಾರ್ಕಲ್ಲಿ ಹೋದಂಗೆ ಫೀಲ್ ಆಗ್ತಾ ಇದೆ. ಅದು ಗೇಟು, ಇಷ್ಟು ದೊಡ್ಡ ದೊಡ್ಡ ಮರಗಳು ನಿಂತದು. ಇಲ್ಲೆಲ್ಲ ತುಂಬಾ ಶಾಪಿಂಗ್ ಏನೇನೋ ಇದೆ. ಆ್ಯಂಡ್ ಆಲ್ಸೋ ಅಲ್ಲೇನೋ ಒಂದು ಏನಂತಾರೆ ಕರೀತಾರೆ ಅದಕ್ಕೆ, ಆ ಪ್ರಾಣಿಗೆ ಏನೋ ಹೆಸರು ಗೊತ್ತಿಲ್ಲ, ಕೇಳ್ಬಿಟ್ಟು ಹೇಳ್ತೀನಿ.
ಗೊತ್ತಿಲ್ಲ. ಅದ ಬುಲ್ ಏನದು?
ಹೌದಾ? ಹಾ ಹಾ, ಆ ಥರ ರೆಡಿ ಆಗ್ಬೇಕು ಗೈಸ್. ನಾನು ನೋಡೋಣ ನಾಳೆ.
ನಮ್ಮ ರಿಲೇಷನ್ ಮನೆ ಕರ್ಕೊಂಡು, ನಮ್ಮ ರಿಲೇಷನ್ ಮನೆ ನಾಳೆ.
ಹಾ, ಇವ್ರು ಲಾಸ್ಟ್ ಟೈಮ್ ಬಂದಿದಾಗ ಈ Rabbit ನೋಡು.
ಹ್ಮ್.
ಹೇಳು ಅವರಿಗೆ ಹೋಗಿದ್ ಬರ್ತೀನಿ ಅಂತ. ಇದು ದೇವಸ್ಥಾನ ಅಲ್ಲೇ ಇದೆ ನೋಡಿ. ನಂಗ್ ಬೇರೆ ಹಿಂದಿ ಬರಲ್ಲ, ಇಲ್ಲೆಲ್ಲ ಬರೀ ಹಿಂದಿನೇ ಮಾತಾಡ್ತಾರೆ. ನನ್ಗೆ ಹಿಂದಿ ಕೇಳಿಸ್ಕೊಂಡ್ರೆ ಹೊಡೆದ್ಬಿಟ್ಟು ಕಳಿಸ್ತಾರೆ.
ಹಿಂಗ್ ರೆಡಿ ಮಾಡಿಸ್ತೀನಿ ನಾಳೆ. ಮಾಮ ಮಾಮಿ
ಹಾ, ಇವ್ರಿಗೆ ಲಾಸ್ಟ್ ಟೈಮು ಬಂದಿದಾಗ ಪರಿಚಯ ಆಗಿರೋದು ಒಂದು ಫ್ಯಾಮಿಲಿ ಇದೆ. ಸೊ ಆ ಫ್ಯಾಮಿಲಿ ಮನೆಗೆ ಹೋಗ್ತಾ ಇದೀವಿ ನಾಳೆ. ಅವ್ರ ಈ ಥರ ನಾನು ರೆಡಿ ಮಾಡ್ತೀನಿ ಅಂತ ಹೇಳಿದಾರೆ ಅಕ್ಕ.
ಅವ್ರ ಫ್ರೆಂಡ್ಸ್ ಬಂದ್ರೆ ಅವ್ರ ಮನೇಲಿ ಆಲ್ಟ್ ಆಗೋದು.
ಸೊ ಅಲ್ಲಿ ಹೋಗ್ಬಿಟ್ಟು ನಾನು ಅವ್ರ ಮನೇಲಿ ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ಈ ಥರ Rabbit photo shoot ಕೊಡ್ತಾರದಲ್ವಾ, 30 ರೂಪಾಯಿ ಅಂತೆ.
ಹ್ಮ್.
ಅದು ಹಿಡ್ಕೊಂಡು ಫೋಟೋ ತಗೊಳ್ಳೋದಂತೆ.
ನಿಂಗೆ ಹೇಳೋದು 30 ಅಂತ.
ಹಾ, ಅಜ್ಜಿ ಹೇಳಿದ್ರು 30 ರುಪೀಸ್ ಅಂತ.
ಏನೋ ಬೇಟಲ್ಲ.
ಕ್ಯೂ ಅಲ್ಲಿಂದ ಫುಲ್ ಹಿಂದೆಯಿಂದ ಇಲ್ಲಿ ಬಂದಿದೆ. ಇದೊಂದು ಲೈನ್ ಪಾಸ್ ಮಾಡಿ ಲೆಫ್ಟ್ ಹೋದ್ರೆ ದೇವಸ್ಥಾನ. ತುಂಬಾ ಅಂದ್ರೆ ತುಂಬಾ ಹಳೆ ಕಾಲದ ದೇವಸ್ಥಾನ ಅಲ್ವಾ?
ಇದ್ರ ಹಿಸ್ಟ್ರಿ ಏನ್ ಗೊತ್ತಾ?
ಆಮೇಲೆ ಹೇಳಿರಂತೀರಿ ಹಿಸ್ಟ್ರಿನ ಅಲ್ಲಿ ಫ್ರೀಯಾಗಿ ಕುತ್ಕೊಂಡು ಮಾತಾಡೋಣ.
ಹಂಗೆ
ಸಿಕ್ಕಾಪಟ್ಟೆ ಫೋಟೋ ಶೂಟ್ ನಡೆಸ್ತಾವ್ರೆ ಇಲ್ಲಿ. ಹಾ, ಕೆಳಗಡೆ ನೋಡ್ಕೊ ಬನ್ನಿ ಗೈಸ್. ನಂದು ಬೆರಳುದು ಒಂದು ಸ್ಟೋರಿ ಇದೆ, ಹೇಳ್ತೀನಿ ರೀ. ಬರೀ ಸ್ಟೋರಿ ಹೇಳೋದೇ ಆಯ್ತು ನಂದು ಮನಾಲಿಗ್ ಬಂದಾಗಿಂದ. ಇದೆಲ್ಲ ಫಸ್ಟ್ ಟೈಮ್ ಒಂದ್ ದೇವಸ್ಥಾನದಲ್ಲಿ ನೋಡ್ತಾ ಇರೋದು. ಒಳ್ಳೆ ಏನು ಟಗ್ರದು ಇದು ಬುಂಡೆ ಅನ್ಸುತ್ತಲ್ಲ, ಟಗ್ರದು ಬುಂಡೆ ಬರುತ್ತಲ್ಲ ಆ ತರ ಇದೆ.
ಅದು ರಿಯಲ್ ಇದಲ್ಲ. ಟಗರಲ್ಲ, ಇಲ್ಲಿ ಇದು ಬರುತ್ತೆ, ಏನೋ ಹೇಳ್ತಾರೆ ಅದನ್ನ, ಅದು ಹಿರಣ ಬರುತ್ತಲ್ಲ ಅದಕ್ಕೆ ಆ ತರ.
ಹಾ ಹಾ
ಇದು ಕಾಡು ಕುರಿ ತರ ಬೆಟ್ಟ ಮೇಲೆಲ್ಲ ತಿರುಗಾಡ್ತಾ ಇರುತ್ತಲ್ಲ ಅದರದ್ದು.
ಇವು ನಮ್ಗೆ ಕನ್ನಡದವ್ರು ಸಿಕ್ಕಿದ್ದಾರೆ, ಅದು ಉಡುಪಿಯವ್ರು ಸಿಕ್ಕಿದ್ದಾರೆ. ಹಾಯ್,
ಹೆಲೋ.
ನಿಮ್ ಹೆಸರು? ನಿಮ್ ಹೆಸರು?
ವಿಡಿಯೋ ಮಾಡ್ತಿದಾರ ಅವ್ರು ಯೂಟ್ಯೂಬ್ ಇದೆ.
ನಿಮ್ ಹೆಸರು?
ರಶ್ಮಿತಾ.
ಹಾ, ನೀವು?
ಸೂರಜ್.
ಹಾ, ಸೊ ಇವರಿಬ್ರು ಉಡುಪಿ. ಎಲ್ಲಿರೋದು ಉಡುಪಿಯಲ್ಲಿ?
MGM college ಹತ್ರ.
Okay, nice meeting you.
ನಮ್ದು Koteshwara Kundapura.
Nice nice, thank you, bye.
Thank you. Nice meeting you, bye.
Bye bye bye.
ಎಲ್ಲ
ಇಲ್ಲ ಅಲ್ವಾ ಹಾಕಿರೋದು?
ಇಲ್ಲ ಇಲ್ಲ.
ಸೊ ಎಲ್ಲಾ ಕಡೆ ನಮ್ ಕನ್ನಡದವರೇ ಸಿಗ್ತಾರೆ. ಏನಂತೀರಾ?
ಕಾಣಲ್ಲ ಕಣ್ಣಲ್ಲೇ
ಐತಲ್ಲ ಇದನ್ನ ಸ್ಟ್ರೀಟ್ ಅಲ್ಲಿ ನೋಡಿದಾಗ ಏನೋ ಜಾಕೆಟ್ ಏನೋ ಎತ್ಕೊಂಡ್ ಹೋಗ್ತವ್ರು ವೈಟ್ ಕಲರ್ದು ಅವರು ಅನ್ಕೊಂಡೆ. ಆಮೇಲೆ ಬಂದ್ಬಿಟ್ಟು ಫೋಟೋ ಅದೇನೋ ಅಂದ್ರು. ಆಮೇಲೆ ಗೊತ್ತಾಯ್ತು ಅದು Rabbit ಅಂತ. ಅಲ್ಲಿ ಟೈಮ್ ಆಗೋಗಿತ್ತಲ್ಲ, ಇಸ್ಕೊಳ್ಳಿಲ್ಲ. ಬೆಚ್ಚಿಗೈತೆ. ಮನಾಲಿಗ್ ಬಂದಾಗಿಂದ ನಂಗೆ ತಿನ್ಬೇಕು ಅನ್ಸಿದೆ ಇದೊಂದೇ. ಗೋಲ್ಗಪ್ಪ.
ಕಣೆ.
ಮನಾಲಿಲಿ ಮನ್ಸ್ಫೂರ್ತಿ ತಿಂತಾರ ಊಟ ಅಂದ್ರೆ ಇದು ಒಂದೇ ಅನ್ಸುತ್. ನಾನು ಮ್ಯಾಗಿ ತಿಂದು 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 ಬಾಯ ಒಂಥರ ಆಗ್ಬಿಟ್ಟಿತ್ತು. ಆಹಾ, ತಿನ್ನಿ.
ತಿನ್ನು ತಿನ್ನು.
ಇವರು ಕಾಫಿ ಟೀ ಕುಡಿದೇ ಇರೋರು ಮನಾಲಿಗ್ ಬಂದ್ಮೇಲೆ ಏನ್ ಕಾಫಿ ಕೇಳ್ತೀರಾ, ಏನ್ ಟೀ ಕುಡಿಯೋದ್ ಕೇಳ್ತೀರಾ? ಸೊ ಇಲ್ಲೇ ಊಟ ಮಾಡ್ಕೊಂಡು ನೆಕ್ಸ್ಟ್ ನಾವು ಒಂದು ಟೆಂಪಲ್ ಇದೆ, ಸೊ ಅಲ್ಲಿಗೆ ಹೋಗ್ತೀವಿ. ಬೇಗ ಊಟ ಮಾಡ್ಕೊಂಡು ಹೊರಡೋಣ. ನಿಮ್ಮದು ಇನ್ನೂ ಬಂದಿಲ್ಲ. ಏನ್ ನೀವೇನ್ ಆರ್ಡರ್ ಮಾಡಿದೀರಾ?
ಮ್ಯಾಗಿ.
ಅಯ್ಯೋ ದೇವ, ತಗೊಳ್ಳಿ, ಇದ್ರಲ್ಲಿ ಸ್ವಲ್ಪ ತಿನ್ನಿ. ಬಂತು ಮ್ಯಾಗಿ ನಿಮ್ದು.
Looks yummy. ಇಬ್ರು ಶೇರ್ ಮಾಡೋಣ, ಶೇರಿಂಗ್ is caring. ಇರೋದು ರೋಡು, ಇಲ್ಲಿ ಕಟ್ಟೊಡಿಬೇಕು, ಇಷ್ಟೇ ಜಾಗ. ಇದ್ರಲ್ಲಿ ಬೆಳಗ್ಗೆ ಎಷ್ಟು ವ್ಯಾನ್ಸು ಎಲ್ಲ ಬರೀ ಸ್ಕೂಲ್ ವ್ಯಾನ್ಗಳೇ, ಫುಲ್ಲು ಟ್ರಾಫಿಕ್ ಆಗ್ಬಿಟ್ಟಿತ್ತು. ಆಮೇಲೆ ನಾವಿಲ್ಲಿ ಪಕ್ಕದಲ್ಲಿ ಅಲ್ಲೊಂದ್ ಸ್ವಲ್ಪ ಸ್ಪೇಸ್ ಇತ್ತು, ಅಲ್ಲಿ ನಿಲ್ಸ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಆಮೇಲೆ ಬಂದಿದ್ದು. ಸೊ ಮೇಲಿಂದ ಇವಾಗ ಕೆಳಗಿಳಿದ್ವಾ, ಇದೇ ತರ ಸೇಮ್ ಹಿಂಗ್ ಹೋಗ್ಬೇಕು, ಮತ್ತೆ ಕೆಳಗಿಳಿಬೇಕು. ಐಸ ವಸಿಷ್ಠ ಟೆಂಪಲ್ಗೆ ಹೋಗೋ ರೋಡು, ಇಲ್ಲೆಲ್ಲ ಫುಲ್ಲು ಸ್ಟೋರ್ಸ್ಗಳಿದೆ. ರೋಡ್ ಹೆಂಗೆ ನೋಡಿ ಗೈಸ್. ನಮ್ಮೊಂದಿಗಿದ್ದಾರೆ ಅಣ್ಣ.
ये पार्किंग के साथ है ना,
हाँ,
ಅವರಿಗೆ ಕನ್ನಡ ಬರಲ್ಲ, ನಮ್ಗೆ ಹಿಂದಿ ಬರಲ್ಲ. ಸಾರಿ, ನನ್ಗೆ ಹಿಂದಿ ಬರಲ್ಲ. <laughs> ಸೊ ಈ ರೋಡಲ್ಲಿ
पार्किंग कौन सा ऊपर है ना?
ये साथ में यहाँ से अंदर घुसेगा गाड़ी सारा।
ನುಗ್ಗಿಸ್ತಾ ಇದಾರೆ ಹಂಗೆ. ಸೊ ಗೈಸ್, ಇದು ಇಲ್ಲೇ ನಮ್ ಕನ್ನಡದವ್ರು ಸಿಕ್ಕಿದ್ದಾರೆ. ಸೊ ನಾವೀಗ ವಸಿಷ್ಠ ಟೆಂಪಲ್ ಬಂದಿದ್ದೀವಿ, ಮನಾಲಿಯಲ್ಲಿ ಫೇಮಸ್ ಇದು. ಇದು ಶಿವ ಟೆಂಪಲ್ ಅಂಡ್ ಆಲ್ಸೋ ಇದು ರಾಮ ಅವರಿದ್ದಾರಲ್ಲ, ರಾಮ ಸ್ವಾಮಿಗಳು ಅವರ ಗುರುಗಳಾದ ವಶಿಷ್ಠ ಋಷಿಯವರ ಟೆಂಪಲ್ ಅಂತ ಇದು. ಸೊ ಚೆನ್ನಾಗಿದೆ, ಒಳಗಡೆ ಹೋಗಿ ನೋಡೋಣ ಬನ್ನಿ ಹೇಗಿದೆ ಅಂತ. ಅಲ್ಲಿ ಒಳಗಡೆ ನೋಡಿ, ಅದು ಹಾಟ್ ವಾಟರ್ ಅಂತ, that is only for ladies. Gents
ಇದು ಜೆಂಟ್ಸ್, ಅಲ್ಲಿ ಲೇಡೀಸ್ ಒಳಗೆ.
ಒಳಗಡೆ ಇದೆಯಾ? ಓಕೆ ಓಕೆ, ಹಾ ಹಾ ಹಾ. ಸೊ ಇದು ಜೆಂಟ್ಸಿಗೆ, ಆ ಕಡೆ ಲೇಡೀಸಿಗಿದೆ. ಅದು ಬಿಸಿ ಇರುತ್ತಾ ನೀರು? ಕೇಳು.
ಆಟ್ರ್ ಆಯ್ತಾ ಯಾಕೆ?
Hot water, natural hot water ಅಂತ.
ಹಾ,
ಇಷ್ಟು ಕೋಲ್ಡ್ ಇದೆ ಇಲ್ಲಿ, ಆ ವಾಟರ್ ಮಾತ್ರ ಹಾಟ್ ಆಗಿರುತ್ತಂತೆ.
ಆಯ್ತು.
ಅಜಯ್, ಇದೆಲ್ಲ ಆಪಲ್ ಟ್ರೀಸ್. ಇದೆಲ್ಲ ನೋಡಿ ಹೆಂಗಿದೆ ವ್ಯೂ, ಸೂಪರ್ ಆಗಿದೆ ಅಲ್ಲ. ಇಲ್ಲಿ ನಮ್ ಥಾರ್ ರಾಕ್ಸ್ನ, ಸಾರಿ ಥಾರ್ ರಾಕ್ಸ್ ಅನ್ನೋದೇ ಬರುತ್ತೆ ನೋಡು, ಅದ್ರ ಬಗ್ಗೆ ಮಾತಾಡಿ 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 ಅದೇ ಬರುತ್ತೆ. ಥಾರ್ ಇಲ್ಲಿ ಪಾರ್ಕ್ ಮಾಡ್ಬಿಟ್ಟು ಅಲ್ಲಿ ಮೇಲೆ ನಡ್ಕೊ ಹೋಗಿದ್ವಿ.
ಗಂಟೆಲಿ 100 ರೂಪಾಯಿ ಎಲ್ಲಿ ಪಾರ್ಕಿಂಗ್ ಮಾಡೋದು?
ನಮ್ ಕಡೆ ಎಲ್ಲ ಗಂಟೆಗೆ 30, ಮ್ಯಾಕ್ಸಿಮಮ್ 60.
ಅದಕ್ಕೆ ಬೈತಾ ಇರ್ತೀವಿ.
ಹಾ, ಇಲ್ಲಿ 100 ರೂಪಾಯಿ, 1 ಅವರ್ಗೆ 100 ರೂಪಾಯಿ.
ಅರ್ಥ ಆಗತ್ತಲ್ಲ. ಬೇಡ, ಅವ್ರಿಗೆ 200 ರೂಪಾಯಿ.
ಹಾ, let's go. Guys, ಈಗ ನಾವು ಓಲ್ಡ್ ಮನಾಲಿಗೆ ಹೋಗ್ತಾ ಇದೀವಿ. ಅಲ್ಲಿಂದ ಬಂದು ಸ್ವಲ್ಪ ಅದು ರಾತ್ರಿ ಆದ್ಮೇಲೆ ಸ್ವಲ್ಪ ಚಳಿ ಆಗುತ್ತೆ ಅಂದ್ಬಿಟ್ಟು ಇದನ್ನ ಹಾಕೊಂಡು ಹೊರಟಿದೀವಿ. ನಿಖಿಲ್ ಅವರು ಕೂಡ ಡ್ರೆಸ್ ಚೇಂಜ್ ಮಾಡಿದ್ದಾರೆ. ಅಲ್ಲಿ ಇರಿ, ಈ ಬ್ಯಾಗ್ ಬೇಕು. ಹಾ, ಅಷ್ಟೇ ಇಟ್ಕೊಳ್ಳಿ. Let's go. Old Manali full shopping ಇವಾಗ ಎಲ್ರಿಗೂ. ಇದು old Manali road. Already dream catchers ತಗೊಂಡೆ ಒಂದ್ ಮೂರು, ಇಷ್ಟ ಆಯ್ತು. ಸೊ ನೋಡ್ಕೊಂಡು ಹೋಗೋಣ, ಏನೇನ್ ಸಿಗುತ್ತೆ ಅದೆಲ್ಲ ತಗೊಳ್ಳೋಣ. ಇಲ್ಲಿ ಎಷ್ಟೊಂದಿದಾವೆ. ಖಾಲಿ ಖಾಲಿ, ದುಡ್ಡೆಲ್ಲ ಖಾಲಿ.
ಎಲ್ಲ ಖಾಲಿ ಖಾಲಿ.
ಏನ್ ಒಬ್ರಿಗೆ ಇಬ್ರಿಗೆ ತಗೋಬೇಕಾಗಿರೋದು.
ಜಲ್ದಿ ಜಲ್ದಿ.
ಒಬ್ರು ಅಂದ್ರೆ ಒಬ್ರು ಅಂದ್ರೆ ಏನೆಲ್ಲ ಆಡ್ ಆಗ್ತಾನೆ ಐತೆ ಲಿಸ್ಟು. ಅವ್ರಿಗೆ ತಗೋಬೇಕಲ್ವಾ, ಇವ್ರಿಗೆ ತಗೋಬೇಕಲ್ವಾ ಅಂತ. ಸೊ ಎಷ್ಟಾಗುತ್ತಷ್ಟು ತಗೊಬರ್ತೀವಿ, ಇಷ್ಟಾಗುತ್ತೆ ಏನೋ ಗೊತ್ತಿಲ್ಲ. ಸೊ ಅದ್ರದ್ದೊಂದು ವಿಡಿಯೋ ಮಾಡ್ತೀನಿ, ಅವ್ರಿಗೆ ಯೂಸ್ ಆಗುವಂಥದ್ದನ್ನೇ ಕೊಡ್ತಾ ಇರೋದು. ಸೊ let's see ಯಾರ್ಯಾರಿಗೆ ಎಷ್ಟೆಷ್ಟು ಇಷ್ಟ ಆಗುತ್ತೆ ಅಂತ. ಯಾರು ಏನೋ ಅನ್ನಲ್ಲ, ಇಷ್ಟಪಟ್ಕೊಂಡೆ ಇಸ್ಕೋತಾರೆ ಅಷ್ಟೇ ಗೈಸ್. ಇವಾಗಿನ ಅಪ್ಡೇಟ್, ಬ್ಯಾಗ್ ಅಂಗಡಿಗೆ ಬಂದಿದ್ದೀವಿ. ಯಾರಿಗೋ ಬ್ಯಾಗ್ ತಗೋತಾ ಇದೀವಿ, ಗೆಸ್ ಮಾಡಿ ಯಾರಿಗೆ ಅಂತ.
ಹೋಟೆಲ್
ಸೊ ಇವ್ರ ಹೆಸರು ಬದ್ರಿ ಅಂತ, ಇವ್ರ ಹೆಸರನ್ನೇ ಹೇಳಿರ್ಲಿಲ್ಲ ನಾನು ನಮ್ಮ ಬ್ಲಾಗಲ್ಲಿ. ಸೊ ಅವ್ರದ್ದು ಈ ಒಂದು ಸ್ಟೇ, ನಮ್ಮನ್ನ ಇಲ್ಲೇ ಇರಿ ಅಂತ ನೆನ್ನೆ ಇನ್ವೈಟ್ ಮಾಡಿದ್ರು. ಬಟ್ ಸ್ಟಿಲ್ ನಾವು ಬೇರೆ ಕಡೆ ರೂಮ್ ಮಾಡ್ಕೊಂಡ್ವಿ ಆ್ಯಂಡ್ ಮಾಡಿಬಿಟ್ಟಿದ್ವಿ. ಆ್ಯಂಡ್ ಇಲ್ಲಿ ಬೆಳಗ್ಗೆ ಟೈಮ್ ಚೆನ್ನಾಗಿರ್ತಿತ್ತು, ಒಂದು ಯಾವುದೋ ನೀರು ಹರಿತಾ ಇದೆ ನೋಡಿ ಅಲ್ಲಿ, ವ್ಯೂ ಚೆನ್ನಾಗಿರ್ತಿತ್ತು ಅನ್ಸುತ್ತೆ ಅಲ್ಲ. ನೋಡಿ ವೈಬ್ ಹೆಂಗಿದೆ, ನೈಸ್. ಅಣ್ಣ ಅವ್ರ ಮನೆ ಕರ್ಕೊ ಬಂದಿದ್ದಾರೆ, ಅವರು ಅವ್ರ ವೈಫ್ ಅಂತೆ. ಸೊ ಇದು ನಮಗೆ ಗಿಫ್ಟ್ ಕೊಟ್ಟಿದ್ದಾರೆ. ಯಾರು ಮಾಡಿರೋದು ಇದು? ಅವ್ರ ಅತ್ತೆನಾ?
कौन बनाया है?
माताजी,
माताजी.
ಹಾಂ,
सासू माँ।
ಸಾಸು ಅತ್ತೆ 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 ಅತ್ತೆ.
ಅವರ ತಾಯಿ. ಅತ್ತೆ, ಅದೇ ಅವ್ರ ತಾಯಿ.
ಹ್ಮ್.
ಅವ್ರ ಹೆಸರು ಚಂದ್ರಿಕಾ.
ಚಾಂದಿನಿ.
ಚಾಂದಿನಿ, ಹಾಯ್. <laughs> ಶೈ ಶೈ ಅವರಿಗೆ. ಸೊ ಇದು ಏನು ಕಾಲ್ದು, ಇದು ಇದೆರಡು ತಲೆಗೆ ಹಾಕೊಳ್ಳೋದು.
ಕಾಲ್ಗೆ ಹಾಕ್ಲಿಕ್ಕೆ.
Thank you.
ಇದು
Thank you ji.
<laughs> ನೋಡಿ ಗೈಸ್, ಇದು ಒಳಗಡೆ ಒಂಚೂರು ಚಳಿ ಅನಿಸ್ತಲ್ಲ, ಯಾಕೆಂದ್ರೆ ಈ ಥರ ಎಲ್ಲರ ಮನೇಲೂ ಇರುತ್ತಂತೆ. ಸೊ ಇಲ್ಲಿ ನೋಡಿ ಸೆಟಪ್ ಒಂಥರ ಇಷ್ಟ ಆಯ್ತು ನನಗೆ. ಇಲ್ಲೇ ಕುತ್ಕೊಳ್ಳೋದು, ಎಲ್ಲರೂ ಊಟ ಮಾಡೋದು, ಎಷ್ಟು ಚಂದ ಇದೆ, ನೈಸ್. ಚಪ್ಪಲಿಯ ಕತೆ, ಒಂದು ಚಪ್ಪಲಿಯ ಕತೆ ಹೇಳ್ತೀನಿ ಇವಾಗ. ಈ ಚಪ್ಪಲಿನ ಹಾಕೊಂಡು ನಿನ್ನೆಯಿಂದ ಓಡಾಡಿ ಉಜ್ಜಾಡಿ ಇದು ಕೊಟ್ಟಿರೋದು.
ಎಲ್ಲ ಐತೆ.
ಒಂದೇ ಒಂದು ಚಪ್ಪಲಿ ಅಂಗಡಿ ಇಲ್ಲ. ಅಣ್ಣ ಕೊಟ್ಟಿದ್ದಾಗ್ಲೇ ಹಾಕೊಬಿಟ್ಟಿದೀವಿ.
ಅದೇ ನಿನ್ ತರದ್ ಐತೆ ಅಷ್ಟೇ.
ಈ ತರದ್ ಹುಡುಗಿರ್ದೈತೆ, ಹುಡುಗರ್ದು ಒಂದು ಇಲ್ಲ. ನಾನು ಇದೊಂದನ್ನೇ ಹಾಕೊಂಡು ಓಡಾಡ್ತಾ ಇರೋದು. ಅವ್ರಿಗಂತೂ ಸಿಕ್ಕೇ ಇಲ್ಲ ಚಪ್ಪಲಿ. ಇವಾಗ ತಗೋಬೇಕು ಒಂದು. ರೂಮಿಗೆ ಬಂದ್ವಿ ಊಟ ಮಾಡ್ಕೊಂಡು. ನಮ್ಮ ಪರಿಸ್ಥಿತಿ ನೋಡಿ ಹೀಗಾಗಿದೆ. ನಮ್ಮ ಕಡೆ ಎಲ್ಲ AC ಹಾಕ್ಸ್ಕೊಂಡ್ರೆ, ಇವರು ನನ್ನ ರೂಮ್ಗೆ AC ಹಾಕ್ಸ್ಬೇಕು, AC ಹಾಕ್ಸ್ಬೇಕು ಅಂತಿದ್ರು. ಇಲ್ಲಿ ಹೀಟರ್ ತರಿಸ್ಕೊಂಡು ಇಟ್ಕೊಂಡಿದೀವಿ. ಇವತ್ತು ಸ್ವಲ್ಪ ತುಂಬ ಚಳಿ ಅನಿಸ್ತದೆ. ಚಳಿಗೆ ಕೆಮ್ಮಿದ್ರು ಇಲ್ಲೆಲ್ಲ ನೋವ್ತಾ ಇದೆ, ಅಕ್ಷಿ ಅಂದ್ರೂ ನೋವ್ತಾ ಇದೆ. ಅಷ್ಟು ಚಳಿಯಾಗಿ ಮೂಗೆಲ್ಲ ನೋವು ಬಂದ್ಬಿಟ್ಟಿದೆ. ಸೊ ಹಂಗಾಗಿ ಒಂದು ಸ್ವಲ್ಪ ಹೀಟರ್ ಇರಲಿ ಇವತ್ತು ಅಂತ ಅಂದ್ಬಿಟ್ಟು ಹೀಟರ್ ತರ್ಸ್ಕೊಂಡಿದೀವಿ. ನಾವು ಅವ್ರ ಮನೆಗೆ ಹೋಗಿದ್ವಲ್ಲ, ಅವ್ರ ಮನೆಗೆ ಹೋಗಿದ ತಕ್ಷಣ ಎಷ್ಟು ಬೆಚ್ಚಗಿತ್ತು ಗೊತ್ತಾ, ಅಷ್ಟು ಅನ್ಸೋದೇ ಇಲ್ಲ. ಈಚೆ ಬಂದ್ರೆ ಸ್ವಲ್ಪ ತುಂಬ ಚಳಿ. ನಾನು ಅನ್ಕೋತಿದ್ದೆ ಇಲ್ಲಿನ ಜನ ಎಲ್ಲ ಹೆಂಗಿರ್ತಾರೋ ಅಂತ. ಅವ್ರ ಮನೇಲೆಲ್ಲ ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ತಗೊಂಡು ಅಲ್ಲೇ ಹೀಟ್ರೆಲ್ಲ ಹಾಕೊಂಡು ಒಂಚೂರು ಚಳಿ ಅನ್ಸಿಲ್ಲ ಅವ್ರ ಮನೇಲಿ ಇರೋರ್ಗು. ಆಚೆ ಬಂದಿದ ತಕ್ಷಣ ಫುಲ್ ನಡ್ಗೋಗ್ಬಿಟ್ವಿ. ಊಟಕ್ಕೆ ಹೋಗಿದ್ವಿ. ಅಲ್ಲಿಂದ ಬರಬೇಕಾದ್ರೂ ಅಷ್ಟು ನಡ್ಕೊಂಬರೋಕ್ಕಾಗಲ್ಲ ಅಂದ್ಬಿಟ್ಟು 1 ಕಿಲೋಮೀಟ್ರಿಗೆ ಆಟೋ ಮಾಡ್ಕೊಂಡು ಬಂದಿದ್ದೀವಿ. ಸೊ it's okay, enjoy ಮಾಡಬೇಕು. ಸೊ ಹೀಟ್ರ್ ತೊಗೊಂಡಿದ್ದೀವಿ, ಹೆಂಗಿರುತ್ತೆ ನೋಡೋಣ ಅಂತ ತರಿಸ್ಕೊಂಡಿದ್ದೀವಿ. ಸೊ ಯಾ, ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಟು ಎನ್ಆರ್ಟಕೇಸ್ ನಿಖಿಲೇಶ ವ್ಲಾಗ್ಸ್ ಹಾಗೂ Madhugowda YouTube channel. Take care, bye, next.